नमस्कार, S B twenty four Marathi news channel मध्ये आपलं स्वागत. पाहूयात आजच्या ताज्या घडामोडी.
मागील वेळी मी मंत्री असताना लोकसभा निवडणूक जिंकली आणि खासदार म्हणून मंत्रीपद गमावलं. आता मी विधानसभेचा सदस्य आहे. मी लोकसभेची निवडणूक फुटबॉल म्हणून लढवणार नाही, असं विधान परिषद सदस्य प्रकाश हुक्केरी यांनी म्हटलंय. चिकोडी तालुक्यात केरूर गावात प्रसारमाध्यमांनी विचारलेल्या प्रश्नांना उत्तर देताना ते म्हणाले, शिक्षकांच्या सेवेसाठी मला शिक्षकांनी विधान परिषद सदस्य म्हणून निवडून दिले. माझा अजून पाच वर्षांचा कार्यकाळ आहे. शिक्षकांच्या अनेक मागण्या आहेत, त्या पूर्ण करण्यास मला पाच वर्षांची गरज आहे. सिद्धरामय्या यांनी लोकसभा निवडणुकीत मला उमेदवारी दिली तर मी लढणार नाही. हायकमांडनं कितीही दबाव आणला तरी मी लोकसभा निवडणूक लढवणार नाही. याबाबत हायकमांड माझ्यावर कोणताही दबाव आणू नये, असं प्रकाश हुक्केरी यांनी स्पष्ट केलं. विधान परिषदेचे सदस्य म्हणूनच कार्य सुरू ठेवणार असल्याचं त्यांनी म्हटलं आहे. एसबी न्यूजसाठी इंगळीहून राजू कोळी.
ಮಠ ಕೇಳಿದರು.
ಇಲ್ರಿ, ಮಂದಿ ಮಾತಾಡತ್ರ ಎಂ ಪಿ ಎಲೆಕ್ಷನ್ ಐತರ ಪ್ರಕಾಶ್ ಹುಕ್ಕೇರಿ
ಹಾಂ, ಅಲ್ಲ, ಕವಟಿ ಯಾರು ಕವಟಿ ಮಠ ಕೇಳ ಅಂತ ಹೇಳಿದಾರೆ ನಿನಗೆ?
ಯಾರು ಕೇಳಕ್ಕೆ ಹೇಳಿಲ್ರಿ.
Nine nine
ಮಂದಿ ಮಾ ಮಂದಿ ಮಾತಾಡತೈತ್ರಿ.
ಈಗ ಮೊನ್ನೆ Siddaramaiah ಅವ್ರು ಅಲ್ರಿ ಸರ,
nine nine
ಸಿದ್ದರಾಮಯ್ಯ ಅವ್ರನ್ನ ಹೇಳಿ ಡೈರೆಕ್ಟ್
ಮೊನ್ನೆ ಸರ.
ಒಂದು ನಿಮಿಷ, ಒಂದು ನೈನ್ ಫುಟ್ಬಾಲ. ಹಾಂ, ಫುಟ್ಬಾಲ್ ಅಂದ್ರೆ ಅರ್ಥ ಐತಿಲ್ಲ?
ಗೊತ್ತಾಯ್ತಲ್ಲ.
ಹಾಂ, ಅವಾಗೊಮ್ಮೆ ಒದ್ರು ಅಲ್ಲಿ ಹೋಗಿ ದಿಲ್ಲಿಗೆ ಹೋಗಿದ್ರು.
ಹ್ಞೂ
ಮತ್ತೀಗ ಈಗ ಎರಡನೇ ಸರಿ ಒದ್ಯಾಕೆ ನಿಂತಿದ್ದರು, ಮತ್ತೆ ಹೋಗಿ ದಿಲ್ಲಿಗೆ ಬೀಳಬೇಕು. ನಾನು ಫುಟ್ಬಾಲ? ನನಗೆ ಜನ ಆರಿಸಿಕೊಟ್ಟೈತಿ ಆರು ವರ್ಷ ಶಿಕ್ಷಕರ ಸೇವಾ ಮಾಡೋಕೆ. ಇಲೆಕ್ಷನ್ ನಿಲ್ಲಕ್ಕಲ್ಲ, ಚುನಾವಣೆ ನಿಲ್ಲಕ್ಕೆ ನಂಗೆ ಆರಿಸ್ಕೊಟ್ಟಿಲ್ಲ. ಇದು ಎಂಟನೇ ಸರಿ ನನ್ನನ್ನು ಆಯ್ಕೆ ಮಾಡಿ ಕೊಡ್ತಿದ್ದರು. ಆಯ್ಕೆ ಮಾಡಿ ಕೊಡ್ತಾರಂತಂದ್ರೆ ಏನು ಏನಂತಾರಲ್ಲ, ಫುಟ್ಬಾಲ್ ನಾವು ವರ್ಷ ದೀಡ್ಸ್ಕೊ ಒದಿತಾರಲ್ಲ, ಇದೇನು ಫುಟ್ಬಾಲ್ ಮ್ಯಾಚ್ ಏನು? ಹಾಂ, ಆಯ್ತಲ್ಲ, ಇನ್ನೂ ಆ ಇದು ಆರು ಐದು ವರ್ಷ ಐತಿ. ಶಿಕ್ಷಕರ ಸೇವಾ ಮಾಡಾಕತ್ತೀವು. ಸುಮಾರು ಹನ್ನೆರಡು ಕೋಟಿ ಹದಿಮೂರು ಕೋಟಿ ರೂಪಾಯಿ ಒಂದು ವರ್ಷ ಏಳು ತಿಂಗ್ಳದಾಗ ನಾವು ಖರ್ಚು ಮಾಡಿದೆವು. ಶಿಕ್ಷಕರದ್ದು ಬೇಡಿಕೆ ಭಾಳ ಅದಾವು. ಅವನ್ನೆಲ್ಲ ಬಗೆಹರಿಸ್ಬೇಕಾದ್ರೆ ಇಲ್ಲೇ ಆರು ವರ್ಷ ಇಲ್ಲೇ ಇರ್ತೇನೆ. ನಿಲ್ಲವ್ರು ಯಾರು ನಿಲ್ಲವ್ರು ನಿಲ್ತಾರಲ್ಲ, ಆ ತಿರುಗಿ ಮುರುಗಿ ಇವ ಇವ
ಇಲ್ರಿ, ನಾನಲ್ರಿ, ಮಂದಿ
ಇಲ್ರಿ ಸಾವ್ಕಾರ,
ಫುಟ್ಬಾಲ್ ಅಂತ ನನಗೆ
ಇದು ಎಲ್ಲ ಎಲ್ಲರೂ ಹಂಗೆ ಮಾತಾಡತ್ತಾರ. ಅದಕ್ಕೆ
ಸಾವ್ಕಾರ ಮೊನ್ನೆ ಬೆಳಗಾವ್ಕ ಸಿದ್ದರಾಮಯ್ಯ ಬಂದಾಗ ಅವರು ಮನವಿ ಮಾಡ್ಕೊಂಡ್ರ ತಮಗೆ ರೀ ನಿಲ್ಲಂತ.
ಅಂತ ಸಿದ್ದರಾಮಯ್ಯ ಹೇಳಿದ್ರೆ ನಿಲ್ಬೇಕಂತ ಏನು ಬರ್ಕೊಟ್ಟಿದ್ದೀನಿ ಅವ್ರಿಗೆ?
ಏ ಇಲ್ರಿ, ಮನವಿ ಮಾಡ್ಕೊಂಡ್ರ ನಿಮ್ಗಾರ.
ಅಲ್ಲ, ಮನವಿ ಮಾಡ್ಕೊಂಡು ನಾ ಬರ್ಕೊಟ್ಟಿದ್ದೀನಿ, ನಿಲ್ತೀನಿ ಅಂತ ಏನು ಬರ್ಕೊಟ್ಟಿದ್ದೀನಿ ನಾ?
ಇಲ್ರಿ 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 ಇಲ್ರಿ
ಹಾಂ
ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಂದ್ರೆ ನೀವು ಅಂತ.
ಹಾಂ,
ಪ್ರಭಾವಿ ಕ್ಯಾಂಡಿಡೇಟ್ ಅಂದ್ರೆ ನೀವು ರೀ ಭಾಗದಾಗ.
ಯಾಕ ನಂಗೇನು ಫುಟ್ಬಾಲ್ ತಿಳಿದಿ?
ಹಾಂ,
ಹಾಂ, ಅಂದ್ರೆ ಹಿಂಗೆ ಹಿಂಗೆ ಒದೆಯೋದೈತಿ ಇಲ್ಲಿ ಮತ್ತೆ ಬ
ಈಗ ಅವರ ಕಾಂಗ್ರೆಸ್ ಪಕ್ಷದಾಗ ಒಂದು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಶೋಧಾಗಿದ್ದಾರೆ, ಪಕ್ಷದವರ ಒಳ್ಳೆ ಕ್ಯಾಂಡಿಡೇಟ್, ಸ್ಟ್ರಾಂಗ್ ಕ್ಯಾಂಡಿಡೇಟ್ ಯಾರ ಅಂತ ಶೋಧಾಗ್ಯದ. ಅದಕ್ಕೆ
ಅದೇ ನೋಡಪ್ಪ, ನಾ
ನಿಮ್ಮದು ಹೆಸರು ಕೇಳಿ ಬರ.
ಭಾಳಷ್ಟು ಜನ ಪ್ರಕಾಶ್ ಹುಕ್ಕೇರಿ ಹೆಸರು.
ಜನ ಶಿಕ್ಷಕರ ಮತಕ್ಷೇತ್ರದಿಂದ ಆಯ್ಕೆ ಆಗುವೊಳದಾಗ ಈತನ ನನಗೆ ಸಿದ್ದರಾಮಯ್ಯ ಅವ್ರ ಹತ್ರ ಕೂಡ ನಾನು ಬೇಡಿಕೆ ಇಟ್ಟೀನಿ.
ಹಾಂ,
ಆದ್ರೆ ಶಿಕ್ಷಕರು ಒಂದು ಒಳ್ಳೆಯ ಮನುಷ್ಯನಿಂದ ಒಂದು ಬೆಳಗಾವ್ದಾಗ ಒಂದು ಶಿಕ್ಷಕರ ಮೀಟಿಂಗ್ ಮಾಡಿ ಈ ಸರಿ ಬೆಳಗಾವ್ಗೆ ಟಿಕೆಟ್ ಶಿಕ್ಷಕರ ಮತಕ್ಷೇತ್ರದಿಂದ ಬೆಳಗಾವ್ಗೆ ಸಿಗಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಕರು ಇರುವುದರಿಂದ ಇಲ್ಲೇ ಬೆಳಗಾವ್ಗೆ ಈ ಸರಿ ಟಿಕೆಟ್ ಕೊಡಬೇಕು. ಕಳೆದ ಎರಡು ಸರಿ ಬಿಜಾಪುರಕ್ಕೆ ಶಿಕ್ಷಕರ ಶಿಕ್ಷಕರ ಮತಕ್ಷೇತ್ರದಿಂದ ಆಯ್ಕೆ ಆಗಿದ್ದರಿಂದ ಬೆಳಗಾವ್ಗೆ ಕೊಡಬೇಕು. ಜನಪ್ರತಿನಿಧಿಗಳು ಯಾರೂ ನಿಲ್ಲಿಲ್ಲ ಅಂದ್ರೆ ನಾವು ಶಿಕ್ಷಕರ ವತಿಯಿಂದ ಒಬ್ಬರು ನಿಲ್ಲಬೇಕಂತೇಳಿ ನಿರ್ಣಯ ತೊಗೊಂಡಿದ್ರು. ನಾವು ವಿನಂತಿ ಮಾಡಿಕೊಂಡಾಗ ಶಿಕ್ಷಕರೆಲ್ಲ ಒಮ್ಮತದಿಂದ ನನಗೆ ಅವಕಾಶ ಮಾಡಿಕೊಟ್ರು. ಈಗ ನಾವು ಕೆಲಸ ಮಾಡ್ತಾಯಿದ್ದೆವು. ಇನ್ನೂ ಐದು ವರ್ಷ ಯಾವುದೋ ಪರಿಸ್ಥಿತಿಯಾಗ ನಾವು ಇನ್ನೂ ಶಿಕ್ಷಕರ ಶಿಕ್ಷಕರ ಏನು ಇದರಿಂದ ಆಯ್ಕೆ ಆಗಿದ್ದೀನಿ, ಅದ ಅದ್ರಾಗ ನಾನು ಕಂಟಿನ್ಯೂ ಆಗ್ತೇನೆ ಹೊರತಾಗಿ ನಾನು ಯಾವುದೇ ಲೋಕಸಭಾ ಆಗಲಿ ರಾಜ್ಯಸಭಾಗಾಗಲಿ ನಾನು ಯಾವುದೇ ಪರಿಸ್ಥಿತಿಯಲ್ಲಿ ಚುನಾವಣೆಗೆ ನಿಲ್ಲುವುದಿಲ್ಲ. ಮತ್ತೇನು ಬೇಕು?
ಮುಗೀತ್ರಲ್ಲ, ಮತ್ತೆಲ್ಲ
ಸಾಕು ಏನು ಬೇಕು?
ಕಾಂಗ್ರೆಸ್ಸಿಂದ ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಸರ್?
ಮುಗೀತ್ರ.
ಸಾಕು ಏನು ಬೇಕು?
ಯಾರು ಕ್ಯಾಂಡಿಡೇಟ್ ಆಗ್ಬೋದು?
ಈಗ ನಿಮ್ಮ ಕಾಂಗ್ರೆಸ್
ಕ್ಯಾಂಡಿಡೇಟ್ ಯಾರು?
ಕ್ಯಾಂಡಿಡೇಟ್ ಯಾರು ಆಗ್ಬೋದು ಚಿಕ್ಕೋಡಿ ಅಂದ್ರೆ?
ಹಾಂ, ಹೈಕಮಾಂಡ್ ಕೇಳ್ರಿ.
ಚಿಕ್ಕೋಡಿ ಅಂದ್ರೆ ಯಾರು ಆಗ್ಬೋದು ಕ್ಯಾಂಡಿಡೇಟ್?
ಇಲ್ಲ, ನೀವು ಶಿಫಾರಸ್ ಮಾಡಿದ್ರಣ.
ಅಲ್ಲ, ನೀವು ಶಿಫಾರಸ್, ನಿಮ್ಮ ಶಿಫಾರಸ್.
ನಾ ಯಾರು ಶಿಫಾರಸು ಮಾಡೋಕೆ ಹೋಗಂಗಿಲ್ಲ, ಮತ್ತು ಏನೂ ಮಾಡೋಕೆ ಹೋಗೋದಿಲ್ಲ. ಯಾವುದೇ ಪರಿಸ್ಥಿತಿಯಾಗ ಎಷ್ಟೇ ನಮ್ಮ ಮೇಲೆ ಒತ್ತಡ ಬಂದ್ರೂ ಕೂಡ ನಾನು ಶಿಕ್ಷಕರ ಮತಕ್ಷೇತ್ರದಿಂದ ಮುಂದುವರಿತೀನಿ. ನಿನ್ನೆ ಕೂಡ ಜಮಖಂಡಿ ಒಳಗೆ ನಾ ಹೇಳಿದ್ದೀನಿ, ಜಮಖಂಡಿ ಒಳಗೆ ನಾಲ್ಕು ಮಕ್ಕಳು ಬಸ್ಸಿನ ಅಪಘಾತದಿಂದ ಅವರಿಗೆ ಪರಿಹಾರ ಕೊಡೋಕೆ ಹೋದಾಗ ಪ್ರ ನಿಮ್ಮ ಹಂಗೆ ಪ ಪತ್ರಿಕಾ ಮಾಧ್ಯಮದವ್ರು ಕೇಳಿದ್ರು, ಪ್ರಕಾಶ್ ಹುಕ್ಕೇರಿ ನೀವು ಚುನಾವಣೆಗೆ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತೀರೇನಂತ.
ಅಪಘಾತ. ಹಾಂ.
ಸ್ಪಷ್ಟವಾಗಿ ಹೇಳಿದ್ದೀನಿ, ಇಲ್ಲ ಅಂತ ಹೇಳಿದ್ದೀನಿ. ಈಗಾದ್ರೂ ಹೇಳ್ತೇನೆ, ನಾನು ಯಾವುದೇ ಪರಿಸ್ಥಿತಿಯಾಗ ನನ್ನ ಮ್ಯಾಗ ಹೈಕಮಾಂಡ್ ಒತ್ತಡ ತರಬಾರ್ದು ನಿಲ್ಲಂತ. ಇದು ನನ್ನ ಮೇಲೆ ನಿಲ್ಲಂತ ಒತ್ತಡ ತರಬಾರ್ದು. ಯಾವುದೇ ಪರಿಸ್ಥಿತಿಯಾಗ ನಾನು ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ.
राजकीय, सामाजिक, आर्थिक असा सर्व घडामोडींचा आढावा पाहायला विसरू नका S B news channel आणि नक्कीच सबस्क्राईब करा.